Kalaburagi ಜಿಲ್ಲೆಯ ಎಲ್ಲ ತಾಲೂಕಿನ ಗ್ರಾಮ ಪಂಚಾಯಿತಿ ಎಲ್ಲ ವೃಂದದ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಅನಿರ್ದಿಷ್ಟ ಧರಣಿ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘದ ನಾಗರಾಜ್ ಬಂಗೂರ್ ತಿಳಿಸಿದರು. Kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜುಲೈ 23ರಂದು ಬೆಳಗ್ಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿಯ ನೌಕರರ ಸಂಘದ ಸಿಐಟಿಯು ಸಂಯೋಜಿತ ರಾಜ್ಯ ಸಮಿತಿಯೊಂದಿಗೆ ನಡೆಯಲಿರುವ ಅನಿರ್ದಿಷ್ಟವಾದ ಧರಣಿ ಮುಷ್ಕರದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಯ ನೌಕರರು ತಮ್ಮ ಬಹುದಿನದ ಬೇಡಿಕೆ ಈಡೇರಿಸಿಕೊಳ್ಳಲು ಪಾಲ್ಗೊಳ್ಳಬೇಕೆಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಜೈಭೀಮ್ ಹೊಸ್ಮನಿ, ಭೋಜರಾಜ್ ಮಾಲಿಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮಾಡೋಕ್ಕಿಲ್ಲ, ನಮ್ಗೆ ಆದೇಶ ಇದೆ ಸರ್, ಸಂಘದ ನಿಯಮ ಇದೆ ನಮಗೆ. ನಾವು ಇಲ್ಲ ಇದ್ದಂಥ ಕೆಲಸಗಳನ್ನ ನಾವು ಬೇರೆಯವ್ರಿಗೆ ಯಾರಿಗಾರು ಒಬ್ರಿಗೆ ಒಪ್ಪಿಸ್ಬಿಟ್ಟು ನಾವು ಹೋಗ್ತೀವಿ ಸರ್. ಯಾವುದೇ ಕೆಲಸಗಳು ಬಂದ್ ಮಾಡಿ ಜನರಿಗೆ ತೊಂದರೆ ಕೊಟ್ಟು ನಾವು ಇದು ಮಾಡಲ್ಲ. ಜನರಿಗೆ ನೀರಿನ ಸರಬರಾಜು ಕಂಟಿನ್ಯೂ ಏನು ರೆಗ್ಯುಲರ್ ಬರುತ್ತೆ, ನೀರನ್ನು ಪಂಪ್ ಬಿಟ್ಟರೆ ನೀರು ಬಿಡ್ತಾರೆ. ಯಾವುದಿದ್ದರೆ ನಮ್ಮದು PDO ಯಾರಿದ್ದರೆ ಅದು ನಮ್ಮದು ಕರ ವಸೂಲಿ ಇರ್ಬೋದು, ಇರೋದು ಇದ್ದಂಥವ್ರು ಏನದ ನಿರ್ವಹಿಸ್ಕೊಂಡು ಹೋಗ್ತಾರೆ ಸರ್. ನಾವೆಲ್ಲ ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ನಾವು ಹೋರಾಟಕ್ಕೆ ಹೋಗ್ತಾ ಇದೀವಿ ಸರ್.
ಈ ನೀರು ಗಂಟೆಗಳಿಗೆ ಒಂದು ಏನೋ ಕಾಯಂ ಮಾಡ್ಬೇಕು ಅಂತ ಏನು ಹೇಳಿದ್ರಿ?
ಇಲ್ಲ, ಅಷ್ಟು ಜನ ಇದೆ ಸರ್. ನೀರು ಗಂಟೆ ಎಲ್ಲ ಬಿಲ್ ಕಲೆಕ್ಟರ್ಸ್, ನೀರು ಗಂಟೆಗಳು ಮತ್ತು ಜವನ್ ಎಲ್ಲ ಸ್ವಚ್ಛತೆಗಾರದು ಅಷ್ಟು ಒಟ್ಟು ಟೋಟಲ್ ಬೇಡಿಕೆ ಇದೆ. ಸರ್ಕಾರಿ ನೌಕರರಿಗೆ ಪರಿಗಣಿಸ್ಬೇಕಂತೇಳಿ ಇದೆ ಸರ್.
ಎಷ್ಟು ವರ್ಷ ಆಯ್ತು ಇದು ಹೋರಾಟ ಮಾಡಕತ್ತಿ?
ಹಾಂ ಸರ್, 1987ರಲ್ಲಿ ಸರ್ ಸಂಘ ಹುಟ್ಕೊಂಡಿದ್ದು ನಮ್ಮದು.
ಅಲ್ಲ, ಈಗ ನಾವು ಕಾಯಂ
ಮಾರುತಿ ಮಾರುತಿ ಮಾನ್ಪಡೆ, ಮಾರುತಿ ಮಾನ್ಪಡೆ ಅವರು
ಏನು ರೀಸನ್ ಹೇಳ್ತಾರ್ರಿ ಇದು ಕಾಯಂ ಮಾಡ್ಲಾರ್ದಕ್ಕೆ?
ಮಾರುತಿ ಮಾನ್ಪಡೆ ಅವ್ರು ಇದ್ದಾಗ ಸರ್ 1987 ಸಂಘ ಹುಟ್ಕೋತ ಸರ್. ಅವಾಗ ಅವರಿಂದ ಹೋರಾಟ ಮಾಡ್ಕೋತ ಬಂದಿದ್ರು. ಮಧ್ಯದಲ್ಲಿ ಏನದ HK Patil ಅವರು RDPR minister ಇದ್ದಾಗ ಹೋದ ಇದರಲ್ಲಿ ಅವ್ರು ಕೊಡ್ತೀವಿ, ಕೆಲವೊಂದು ಕಂಡೀಷನ್ ಹಾಕಿಬಿಟ್ಟು ಕೆಲವೊಬ್ಬರನ್ನ ಅಷ್ಟೇ ಕೊಡ್ತೀವಿ, ಉಳ್ದನ್ನ ಕೊಡಲ್ಲ ಅಂದ್ರೆ ಆ ಟೈಮ್ನಾಗ ಕೊಟ್ಟರೆ ನಮ್ದು 40,000 ಜನ ಸಿಬ್ಬಂದಿಗಳು ಬೀದಿ ಪಾಲಾಗ್ತಿದ್ರು. ಅದಕ್ಕೆ ನೀವು ಏನದ ಎಲ್ಲರನ್ನು ನೀವು ಏನದ ಪರಿಗಣಿಸ್ರಿ ಅಂತೇಳಿ ಇಟ್ಕೊಂಡಿದ್ರು. ಅದ್ರ ಸಲುವಾಗಿ ಅವ್ರು ಇನ್ನೂ ಮಾಡಿಲ್ಲ ಸರ್ ಅವರು. ಈಗ ಕನಿಷ್ಠ ಕೂಲಿ ಸರ್, ಈಗ ನಮ್ಗೆ ಸರ್ಕಾರ ಆದೇಶ ಪ್ರಕಾರ ಈಗ ಬೆಲೆ ಏರಿಕೆ ಅನುಗುಣವಾಗಿ ನಮ್ಗೆ ಸ್ಯಾಲ್ರಿ ಕೊಡ್ಬೇಕು.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburgi. Mobile number 9066906614 ಅಥವಾ 8472360239.